ಜೈ ಹಿಂದ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ S G K Defence Academy chairman Kamanna Kotresh. ಇವತ್ತಿನ ವಿಡಿಯೋ ಅಗ್ನಿವೀರ್ ಮತ್ತು S S C G D running practice ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ನಾವಿವತ್ತು ಶಿನ್ ಪೇನ್ ಬಗ್ಗೆ, ಶಿನ್ ಪೇನ್ ಯಾವ ರೀತಿ ಬರುತ್ತೆ, ಅದನ್ನು ಯಾವ ರೀತಿ ಹೋಗಲಾಡಿಸ್ಬೋದು, ಎರಡರಿಂದ ಮೂರು ದಿವಸದಲ್ಲಿ ಯಾವ ರೀತಿ ಕಡಿಮೆ ಮಾಡ್ಬೋದು ಅಂತಂದೇಳಿ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ನೀವು ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೆ. ನಿಮಗೆ ಶಿನ್ ಪೇನ್ ಶಿನ್ ಪೇನ್ ಅಂದರೆ ತೋರಿಸ್ತೀನಿ. ಶಿನ್ ಪೇನ್ ಅಂದರೆ ಬರೋದು ನಿಮಗೆ ಈ ಜಾಗದಲ್ಲಿ, ಮನುಷ್ಯನ ಬಾಡಿಲಿ ಈ ಈ ಜಾಗದಲ್ಲಿ ಏನೈತಲ್ಲ, ಸ್ಮೂತ್ ಆಗಿರೋ ಒಂದು ಮೂಳೆ ಇರುತ್ತೆ. ಆ ಮೂಳೆ ಮೇಲೆ ಏನಾಗುತ್ತೆ ಏನಾಗುತ್ತೆ ನೀವು ರನ್ನಿಂಗ್ ಪ್ರೆಷರ್ ಜಾಸ್ತಿ ಬಿಟ್ಟಂಗಲ್ಲ ಏನಾಗುತ್ತೆ, ಜಾಸ್ತಿ ಬಿಟ್ಟಂಗಲ್ಲ ಇಲ್ಲಿ ನಿಮಗೆ ಸ್ಕ್ರಾಚ್ ಬರ್ಬೋದು, ಇಲ್ಲ ಪೇನ್ ಬರ್ಬೋದು. ಪೇನ್ ಬಂದಾದ್ಮೇಲೆ ಊದ್ಕೋಬೋದು, ಬಾವು ಬರ್ಬೋದು. ಅದರಿಂದ ನೀವು ಯಾವುದೋ ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಇವತ್ತು ನಾ ಈ- ಈ ಈ ವಿಡಿಯೋ ಮಾಡೋ ಉದ್ದೇಶ ಅದೇ. ಹಂಗಾಗಿ ಮೊದಲನೇದಾಗಿ ಏನು ಮಾಡ್ತೀವಿ, ಶಿನ್ ಪೇನ್ ಎದಕ್ಕೆ ಬರುತ್ತೆ ಅಂತ ಹೇಳ್ತೀನಿ. ಶಿನ್ ಪೇನ್ ಎದಕ್ಕೆ ಬರುತ್ತೆ ಅಂದರೆ, ನೀವು ರೋಡಲ್ಲಿ ಓಡೋದ್ರಿಂದ. ರೋಡಲ್ಲಿ ಓಡಿದಾಗ ಏನಾಗುತ್ತೆ, ಬಾಡಿ ವೆಯ್ಟ್ ಎಲ್ಲ ನಿಮ್ದು ಏನಾಗುತ್ತೆ, ಕಾಲ್ ಮೇಲೆ ಬೀಳುತ್ತೆ. ಕಾಲ್ ಮೇಲೆ ಏನಾಗುತ್ತೆ, ಈ ಈ ಒಂದು ಭಾಗಕ್ಕೆ ಬಿದ್ದಾಗ ನಿಮ್ಗೆ ಏನಾಗುತ್ತೆ, ಶಿನ್ ಪೇನ್ ಬರೋ ಚಾನ್ಸಸ್ ಭಾಳ ಇರುತ್ತೆ ಒಂದು ರೋಡಲ್ಲಿ. ಇನ್ನೊಂದು, ನೀವು ಓಡ್ಬೇಕಾದ್ರೆ ಏನಾಗುತ್ತೆ, ಫ್ಲಾಟ್ ಫುಟ್ಟಲ್ಲಿ ಓಡ್ತೀರಾ. ಫ್ಲಾಟ್ ಫುಟ್ಟಲ್ಲಿ ಈ ಥರ ಓಡಬಾರ್ದು. ಯಾವತ್ತು ನೀವು ಮುಂಗಾಲನ್ನು <clears throat> first land ಮಾಡಿ, ಆಮೇಲೆ ರೋಲ್ ಮಾಡಿ. ಈ ಥರ ಈ ಥರ ಓಡಿದರೆ ನಿಮಗೆ ಶಿನ್ ಪೇನ್ ಬರೋಲ್ಲ. ಮತ್ತು ಮೂರನೇದು ಏನಂದರೆ, ನಿಮ್ಮ ಬಾಡಿಲಿ ಕ್ಯಾಲ್ಸಿಯಂ ಅಂಶ ಕಡಿಮೆ ಆಗೋದ್ರಿಂದ ನಿಮಗೆ ಶಿನ್ ಪೇನ್ ಬರುತ್ತೆ. ಕ್ಲಿಯರಾ? ಈ ಮೂರು ಅಂಶದಿಂದ ನಿಮಗೆ ಶಿನ್ ಪೇನ್ ಬರುತ್ತೆ. ಇವಾಗ ನಿಮಗೆ ಶಿನ್ ಪೇನ್ ಯಾವ ರೀತಿ ಹೋಗಲಾಡಿಸ್ಬೇಕಂತಂದೇಳಿ ತೋ ಹೇಳ್ತೀನಿ ನೋಡಿ. ಮೊದಲನೇದಾಗಿ ಶಿನ್ ಪೇನ್ ಹೋಗ್ಸಕ್ಕಂದ್ರೆ, ಹಾಂ, ಒಂದೇ ಎಕ್ಸಸೈಸ್ ಹೇಳ್ತೀನಿ. ಇದು ಒಂದೇ ಎಕ್ಸಸೈಸ್ ನೀವು ಡೈಲಿ ಮಾಡ್ತಾ, ಮತ್ತು ಆಮೇಲೆ ಇನ್ನು ಮೂರು ಟಿಪ್ಸ್ ಇದೆ, ಮೂರು ಟಿಪ್ಸ್ ಆಮೇಲೆ ಹೇಳ್ತೀನಿ ನಿಮಗೆ. ಸವಾಸ ಹಾಂ, ಒಂದು ಎಕ್ಸಸೈಸು. ಹಾಂ, ರೆಡಿ, ಸ್ಟಾರ್ಟ್. ಪೂರಾ ಪೂರಾ ಅಪ್. ಹಾಂ, ಸಬಾಸ್. ಇನ್ನೂ ಅಪ್, ಸಬಾಸ್. ಹಾಂ, ಸ್ಟ್ಯಾಂಡ್ ಆಗಿರ್ಬೇಕು. ಈ ಥರ up, up, down, up, down, up, down. ಸಬಾಸ್. ಹಾಂ, ಡೌನ್. ಇದು ಒಂದು ಎಕ್ಸಸೈಸ್, ಇದು ಇದು ಒಂದು ಎಕ್ಸಸೈಸ್ ಫ್ರೆಂಡ್ಸ್. ನೆಕ್ಸ್ಟು ಎಕ್ಸಸೈಸ್ ಏನಿರಲ್ಲ ಫ್ರೆಂಡ್ಸ್, ಇದಕ್ಕೆ ಮೇನಾಗಿ ಬರ್ಫ್ ಬರ್ಫ್ ಸಿಕಾಯ್ ಅಂತಂದೇಳಿ ಹಿಂದಿಲಿ ಕರಿತೀವಿ ನಾವು. ಬರ್ಫ್ ಮಸಾಜ್. ಬರ್ಫ್ ಮಸಾಜ್ ಅಂದರೆ ಈ ಒಂದು ಜಾಗ ಇರುತ್ತಲ್ಲ, ನೀವು ಮಂಜುಗಡ್ಡೆ ತಗೊಂಡು ಇದು ಈ ಒಂದು ಜಾಗದಲ್ಲಿ ಒನ್ ಡೇಗೆ ಫೈವಿಂದ ಸಿಕ್ಸ್ ಟೈಮು ಪೂರ ಮಸಾಜ್ ಮಾಡ್ಕೋಬೇಕು. ಈ ಎರಡು ಜಾಗದಲ್ಲಿ ನಿಮ್ಗೆ ಎಲ್ಲೆಲ್ಲಿ ಪೇನ್ ಇರುತ್ತೆ, ಈ ಶಿನ್ ಪೇನ್ ಮಾತ್ರ, ಶಿನ್ ಪೇನಲ್ಲಿ ನೀವು ಮಸಾಜ್ ಮಾಡ್ಕೊಳ್ಳೋದ್ರಿಂದ ಒನ್ ಡೇಗೆ ಫೈವ್ ಟು ಸಿಕ್ಸ್ ಟೈಮ್ ಅಂತ ಹೇಳಿದ್ದೀನಿ. ಫೈವ್ ಟು ಸಿಕ್ಸ್ ಟೈಮ್ ನೀವು ಮಾಡ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮದು ಶಿನ್ ಪೇನು ಕಡಿಮೆ ಆಗುತ್ತೆ. ಸೆಕೆಂಡ್ ಒನ್ನು, ಬರ್ಫ್ ಮಸಾಜ್ ಆದಮೇಲೆ second one calcium tablet. Calcium tablet ನೀವು ಡೈಲಿ ಒಂದು ಬೇಡ. ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ನೀವು ಟೂ ಡೇಗೆ ಒಂದು, ಟೂ ಡೇಗೆ ಒಂದು ಅಂತಂದೇಳಿ ನೀವು ಕಂಟಿನ್ಯೂ ತಗೊಂತ ಹೋದರೆ ಶಿನ್ ಪೇನ್ ಕಡಿಮೆ ಆಗುತ್ತೆ. ಬ- ಬರ್ಫ್ ಮಸಾಜು ಶಿ ಮತ್ತು ಆಮೇಲೆ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ಜೊತೆಗೆ ನಿಮ್ಮ ಡಯಟ್ ಏನಿರುತ್ತಲ್ಲ, ಡಯಟ್ ಡಯಟ್ ಮೇನ್ ಇಂಪಾರ್ಟೆಂಟು. ನೀವು ರನ್ನಿಂಗ್ ಮಾಡ್ತಾ ಇದ್ದೀವಿ, ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ, ನಾನು ಯಾಕೋ ರನ್ನಿಂಗ್ ಇಂಪ್ರೂವ್ ಆಗ್ತಿಲ್ಲ, ನಾನೇನೋ ಮನೇಲಿ ಇರೋ ನಾರ್ಮಲ್ ಊಟ ಮಾಡ್ತಾ ಇದ್ದೀನಿ ಅಂತಂದರೆ ನಿಮಗೆ ರನ್ನಿಂಗ್ ಇಂಪ್ರೂವ್ ಆಗಲ್ಲ, ಜೊತೆಗೆ ಶಿನ್ ಪೇನು ಜಾಸ್ತಿ ಬರುತ್ತೆ, ಮೊಣಕಾಲು ನೋವು, ಲಿಗಮೆಂಟ್ ಪ್ರಾಬ್ಲಮು ಬರುತ್ತೆ. ಹಂಗಾಗಿ ನೀವು ರನ್ನಿಂಗ್ ಎಷ್ಟು ಎಕ್ಸಸೈಸ್ ಮಾಡ್ತೀರಿ, ಎಷ್ಟು ವರ್ಕೌಟ್ ಮಾಡ್ತೀರಾ, ತಕ್ಕಂಗೆ ನೀವು ಡಯಟ್ ಮಾಡಬೇಕು. ಡಯಟಲ್ಲಿ ಏನು ತಿನ್ಬೇಕಂದ್ರೆ ನೆನ್ಸಾಕಿರೋ ಕಾಳು, boiled egg, boiled boiled egg ಜೊತೆಗೆ ಹಾಲು, ಆ ಹಾಲು, ಇವು ಮೂರು ಇವು ಮೂರು ಏನಾದರೂ ನೀವು ಡೈಲಿ ಎಕ್ಸಸೈಸ್ ಜೊತೆಗೆ, ವರ್ಕೌಟ್ ಜೊತೆಗೆ ಏನಾದರೂ ಡಯಟ್ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಶಿನ್ ಪೇನ್ ಬರಲ್ಲ ಅಂತಂದು ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್.